ಓಕೆ, ನಮಸ್ಕಾರ. ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಹಾಯ್. ಈಗಷ್ಟೇ ನರ್ತಕಿಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಬಂದಿದ್ದೀವಿ. ಎಲ್ಲ ಟೀಮ್ ಮೆಂಬರ್ಸ್ನು ಕಿರ್ಚಾಡಿ ವಿಸಿಲ್ ಹಾಕಿ ಸೆಲೆಬ್ರೇಷನ್ ಎಂಜಾಯ್ ಮಾಡಿ ಬಂದಿದ್ದೀವಿ. ವಾಯ್ಸ್ ಎಲ್ಲ ನೋಡಿ ಆಲ್ರೆಡಿ ಹೇಗೆ ಆಗೋಗ್ಬಿಟ್ಟಿದೆ. ಫ್ಯಾನ್ಸ್ ಅಂತೂ ಒಳಗಡೆ ಸಖತ್ ಎಂಜಾಯ್ ಮಾಡಿದ್ದಾರೆ. ಆ್ಯಸ್ ಅ ಫ್ಯಾನ್ ನಾನು ಕೂಡ ಸಖತ್ ಎಂಜಾಯ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾವು ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ನೋಡಿರೋದು. ಸೊ ತುಂಬ ಖುಷಿ ಆಗ್ತಿದೆ ಇಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿರೋದಕ್ಕೆ. And most importantly Sudeep sir fan ಆಗಿ ಎರಡೂವರೆ ವರ್ಷದ ನಂತರ ಅವ್ರನ್ನ ಸ್ಕ್ರೀನ್ ಮೇಲೆ ಈ ರೀತಿ ಮಾಸಿ ಅವತಾರದಲ್ಲಿ ನೋಡಂತೂ ಚಿಲ್ಸ್, ಗೂಸ್ ಬಂಪ್ಸ್. ಮರ್ತೋಗಿರೋ ವಿಸಿಲ್ ಹಾಕೋಕೆ ಮತ್ತೆ ಕಲ್ತ್ಬಿಟ್ಟೆ. ಸೊ I think ಕ್ರಿಸ್ಮಸ್ಗೆ sir double dhamaka gift ಕೊಟ್ಟಿದ್ದಾರೆ ನ್ಯೂ ಇಯರ್ಗೂ. So maximum mass, maximum celebrations ಆಗಲಿ ಅಂತ ಕೇಳ್ಕೊಂತೀನಿ.
ಮೇಡಮ್, sudeep ಸರ್ ಬಗ್ಗೆ ಆಮೇಲೆ ಕೇಳ್ತೀನಿ. ಮೊದಲಿಗೆ ನಿಮ್ಮನ್ನ ನೀವು ತೆರೆ ಮೇಲೆ ನೋಡ್ಕೊಂಡಾಗ ನಿಮಗೆ ಅನ್ಸಿದ್ದು ಫಸ್ಟ್ ವರ್ಡ್?
ವಾವ್, ಅಂದ್ರೆ ಪೊಲೀಸ್ ಕಾಪ್ ಆದ್ರೂ ಗ್ಲಾಮರಸ್ ಆಗಿದ್ದೀನಿ, ಮೇಕಪ್ ಇಲ್ಲದೆ ಅದನ್ನು.
ಓಕೆ, ಅದೇ ಅದೇ ರೀತಿ ಆ, sudeep ಸರ್ ಅಭಿನಯ ಆಗಿರ್ಬೋದು, max ಅನ್ನೋದು ಮ್ಯಾಕ್ಸಿಮಮ್ ಅಂತ ಬರ್ತಾ ಇದೆ ಮತ್ತು ಹಾಲಿವುಡ್ ರೇಂಜ್ ಕಂಪೇರ್ ಮಾಡ್ತಿದ್ದಾರೆ.
Thank you. ಹೌದು,
ನಿಮಗೆ ಸಿನಿಮಾ ನೋಡಿದಾಗ ಪ್ರೇಕ್ಷಕರಾಗಿ ಸಿನಿಮಾ ಹೇಗೆ ಅನ್ನಿಸ್ತು? ಜೊತೆಗೆ ಆ್ಯಕ್ಟ್ ಮಾಡಿದ್ದು ನಮ್ಮ ಸಿನಿಮಾ ಅಂತ ಬಿಟ್ಟು.
ಸಿ, ಆಸ್ ಅ ಫ್ಯಾನ್ ನಾನು ನೋಡಿರೋದು ಇಲ್ಲಿ ಫಸ್ಟ್ ಟೈಮ್, ನಾವೆಲ್ಲರೂ ನೋಡ್ತಿರೋದು ಫಸ್ಟ್ ಟೈಮೇ ಇವತ್ತು. ಸೊ ಆಸ್ ಅ ಫ್ಯಾನ್ ನೋಡಿದಾಗ ನನಗೆ ಜೆನ್ವಿನ್ ಆಗಿ ಪ್ರತಿಯೊಂದು ಸೀನಲ್ಲೂ ಸರ್ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ವಿಸಿಲ್ ಹಾಕಬೇಕು ಆ ರೀತಿ. ಅಂದರೆ ಅವ್ರು ಬಂದು ನಿಂತ ತಕ್ಷಣನೇ it's like an ele elevation.
entry.
ಅವ್ರ ಇಂಟ್ರೊಡಕ್ಷನ್ ಸೀನಲ್ಲ, ಪ್ರತಿ scene, the moment he's on the frame whistle ಹಾಕ್ಬೇಕು. ನೀವು ನೋಡಿದಾಗೆ ಪ್ರತಿಯೊಂದು ಡೈಲಾಗು ಪಂಚ್ ಡೈಲಾಗ್ ಇದೆ. ಪ್ರತಿಯೊಂದು ಸೀನಲ್ಲೂ he's just giving out something massy. So as a fan ಇನ್ನೇನು ಬೇಕು? ಸೆಲೆಬ್ರೇಷನ್ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ಮೊಮೆಂಟ್ಸ್ನ ಸರ್ ಕೊಟ್ಟಿದ್ದಾರೆ ನಮಗೆ. So I just loved it.
ಅದೇ ರೀತಿ sudeep ಅವರು ಇದರಲ್ಲಿ ನಮಗೆ ಡ್ಯಾನ್ಸ್ ಬರಲ್ಲ ಬರಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಇದರಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ನಾನು ಹೇಳಿದ್ದೆ, ನಾನು ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ, sudeep ಸರ್ನ ಡ್ಯಾನ್ಸ್ ಮಾಡಿರೋದು ನೋಡಿರ್ತೀರಾ, ಫೈಟ್ ಮಾಡಿರೋದು ನೋಡಿರ್ತೀರಾ, ಬಟ್ ಡ್ಯಾನ್ಸ್ ಮಾಡ್ತಾ ಫೈಟ್ ಮಾಡಿರೋದು ಫಸ್ಟ್ ಟೈಮ್ ನೋಡ್ತೀರಾ ಅಂತ. ಮಾಡಿದಾರೆ ತಾನೆ? ಹೆಂಗಿದೆ ಫೈಟ್ ಅಂಡ್ ಡ್ಯಾನ್ಸ್ ಕಾಂಬಿನೇಷನ್?
ಅದೇ ಮತ್ತೆ ಅದೇ ರೀತಿ ನಿಮ್ಮ ಶೂಟಿಂಗಲ್ಲಿ ಅನುಭವ ಮೇಡಮ್?
ಸಿ,
ಫ್ಲಡ್ ಬಂದಿತ್ತು, ಎಲ್ಲ ಬಂದಿತ್ತು.
ಆಕ್ಚುಲಿ ಸರ್ಗೂ ಎಷ್ಟೋ ಸೀನ್ಸಲ್ಲಿ, ಫೈಟ್ ಸೀಕ್ವೆನ್ಸಲ್ಲಿ ಹುಷಾರಿರ್ಲಿಲ್ಲ ಅವ್ರಿಗೆ. ಬಿಗ್ ಬಾಸ್ ಅಷ್ಟೇ ಮುಗಿಸ್ಕೊಂಡು ಬಂದಿದ್ರು, ಜ್ವರ ಆಯಿತು. ಬಟ್ ಸಿ, ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ. ಡ್ಯಾನ್ಸ್ ಸಾಂಗ್ ಪರ್ಫಾರ್ಮೆನ್ಸ್ ಇರೋ ಆ ಫೈಟ್ ಸೀಕ್ವೆನ್ಸಲ್ಲಿ ಅವ್ರಿಗೆ ಹುಷಾರಿಲ್ಲ, ಬಟ್ ಎಷ್ಟು ಎನರ್ಜಿಯಿಂದ ಪರ್ಫಾರ್ಮ್ ಮಾಡಿದ್ದಾರೆ. So it's like a goosebump moments. ನಾವಲ್ಲಿ ಆಫ್ ಸ್ಕ್ರೀನ್, ಅಂದರೆ ನಾವು ಕ್ಯಾಮ್ರಾ ಹಿಂದೆ ನಿಂತು ವಿಸಿಲ್ ಹಾಕ್ತಿದ್ವಿ. ಸೊ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಅದ್ರ ಡಬಲ್ ಎಂಜಾಯ್ಮೆಂಟ್ ಆಗ್ತಿದೆ ನಮಗೆ.
ಎಲ್ಲ ಬರೀ ರಾತ್ರಿಗಳು ಮಾತ್ರ ಶೂಟ್ ಆಗಿರೋದು ಮೇಡಮ್ ಸಿನಿಮಾ.
ಹೌದು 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 ಹೌದು, ಆಲ್ಮೋಸ್ಟ್ ಹೌದು.
ತುಂಬಾ ಅಪರೂಪ ಅನ್ಸುತ್ತೆ ಈ ಸಿನಿಮಾಗಳು. ಆ, ಹೇಗಿತ್ತು ಅನುಭವ ರಾತ್ರಿ ಶೂಟ್ಗಳು ಮತ್ತೆ ರಾತ್ರಿ ನಿಮ್ಮನ್ನು ಎಬ್ಸಿರೋದು?
ನೂರು ದಿವಸ ನೂರು ದಿವಸ ಶೂಟ್ ಆಗಿ, ನೂರ ಇಪ್ಪತ್ತು ದಿವಸ ಶೂಟ್ ಆಗಿರೋದು.
ನೂರು ದಿವಸ, ಹೌದು
ಬಟ್ ಒಂದ್ ರಾತ್ರಿಯಲ್ಲಿ ನಡೆಯೋ ಕತೆ. ನಿಮ್ಗೆ ಅನ್ಸ್ತಾ ಎಲ್ಲಾದ್ರೂ ಎಲ್ಲಾದ್ರೂ ಅನ್ಸ್ತಾ ದಟ್ ನೂರು ದಿವಸ ಆಗಿರೋದು ಅಂತ?
ಹೌದು ಹೌದು ಹೌದು.
ಒಂದೇ ರಾತ್ರಿಯಲ್ಲಿ ನಡೆದಿರೋ ಥರ ಇದೆ.
ಅಷ್ಟು ಪರ್ಫೆಕ್ಷನಿಂದ ಮಾಡಿದ್ದಾರೆ ವಿಜಯ್ ಕಾರ್ತಿಕೇಯ ನಮ್ಮ ಡೈರೆಕ್ಟರ್ ಅವರು. ಆ್ಯಂಡ್ ನಾನು ಸರ್ ನಮ್ಮ ಪ್ರೊಡ್ಯೂಸರ್ ಸೀರಿಯಸ್ಲಿ ನಮ್ಗೆ ಎಲ್ಲ ರೀತಿ ಸೌಕರ್ಯ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಚಂದ್ರಶೇಖರ್ ಅವರು D O P and Shivu sir set ಹೆಂಗಿದೆ, ನಮ್ಮ ಶಿವಕುಮಾರ್ ಸರ್ ಡಿ ನಮ್ಮ art director. So I think cast and crew ಅವ್ರ ಕೆಲಸ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಗಲ್ಲಿ ಸೆಟ್ಟಲ್ಲಿ ಎಲ್ಲ ಅನುಕೂಲತೆ ಇತ್ತು. ಆ್ಯಂಡ್ ಪ್ಲಸ್ sudeep ಸರ್ ಜೊತೆಗೆ ಇದ್ದಿದ್ರಿಂದ ಅವ್ರ ಎನರ್ಜಿ ಏನಿದೆ ಅಲ್ಲ ಆನ್ the set, ನಮ್ಮೆಲ್ಲರಿಗೂ ಒಂದು ಎನರ್ಜಿ ತುಂಬಿಸೋರು, ಒಂದು ಮೋಟಿವೇಶನ್ ಕೊಡೋರು. ಅವ್ರ ಸೆಟ್ಟಿಗೆ ಬಂದರೆ ಸಾಕು, ನಾವೆಲ್ಲರೂ ಎನರ್ಜೆಟಿಕ್ ಆಗಿರೋದು, because he used to bring that aura, ಆ ಒಂದು ವೈಬ್ ತೊಗೊಂಡು ಬಂದಿರೋರು. ಅವ್ರು ಇಲ್ದಿರೋ ದಿವಸನೂ ನಾವು ನೋಡಿದ್ವಿ ಫುಲ್ ಡಲ್ ಆಗಿರೋದು. ಬಟ್ ಅವ್ರು ಬಂದ ತಕ್ಷಣ ಹೆಂಗಿರೋದಂದ್ರೆ it's like thanks to Sudeep sir.
Madam, ಮೊನ್ನೆ ಮೊನ್ನೆ ಅಷ್ಟೇ ಉಪೇಂದ್ರ ಅವರು ತೆರೆ ಮೇಲೆ ಬಂದ್ಬಿಟ್ಟು ಆಲ್ರೆಡಿ ಹುಳ ಬಿಟ್ಟಿದ್ದಾರೆ. ಸೊ ಈ ಸಿನಿಮಾನು ಕಾಂಪಿಟೇಷನ್ಗೆ ಬಂದಿದೆ, ಎಷ್ಟು ಸಕ್ಸಸ್ ಕಾಣ್ಬೋದು ಸಿನಿಮಾ ಅಂತ?
ಎರಡು ಸಿನಿಮಾನು ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಈಗ ನೋಡೋಕೆ ಹೋದ್ರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಎರಡು ಸಿನಿಮಾ ಕನ್ನಡ ಇಂಡಸ್ಟ್ರಿ ಸಿನಿಮಾನೇ ಸದ್ದು ಮಾಡ್ತಿರೋದು. It's a proud moment Kannada ಇಂಡಸ್ಟ್ರಿಗೆ. You I ಇರಲಿ, ನಮ್ಮ max ಇರಲಿ, ಡೆಫಿನೆಟ್ಲಿ I think Kannada ಇಂಡಸ್ಟ್ರಿನ next level ತಗೊಂಡು ಹೋಗ್ತಿದೆ. ಎರಡು ಸಿನಿಮಾನು ಹಿಟ್ ಆಗುತ್ತೆ. ಉಪೇಂದ್ರ ಸರ್ ಒಬ್ವಿಯಸ್ಲಿ ತಲೆಯಲ್ಲಿ ಹುಳ ಬಿಡ್ತಾರೆ, ಈ max ಮೈಲೆಲ್ಲ ಜುಮ್ ಅನ್ಸುತ್ತೆ. ಸೊ ಎಂಜಾಯ್ ಮಾಡಿ. ಅಲ್ಲಿ ತಲೆ ಹುಳ ಹುಳ ಬಿಟ್ಕೊಂಡು ಬಂದು ಇಲ್ಲಿ ಜುಮ್ ಅನ್ಸೋ ಮೂಮೆಂಟ್ ಬೇಕಂದ್ರೆ ಮ್ಯಾಕ್ಸಿಗೆ ಬನ್ನಿ. ಎರಡು ಸಿನಿಮಾನು ಎಂಜಾಯ್ ಮಾಡಿ ಅಷ್ಟೇ.
ನಿಮ್ಮ.